ಕೇಂದ್ರ ಸರ್ಕಾರ ರಾಜ್ಯಕ್ಕೆ ತೆರಿಗೆ ಅನ್ಯಾಯವನ್ನ ಮಾಡ್ತಿದೆ. 1,87,000 ಕೋಟಿ ತೆರಿಗೆ ಅನ್ಯಾಯ ಆಗಿದೆ. ಹಾಗಾಗಿ ದೆಹಲಿಗೆ ಬಂದು ಪ್ರೊಟೆಸ್ಟ್ ಮಾಡ್ತೀವಿ ಅನ್ನುವಂಥ ನಿಟ್ಟಿನಲ್ಲಿ ಇಡೀ ಕಾಂಗ್ರೆಸ್ ಸರ್ಕಾರ ಇವತ್ತು ದೆಹಲಿಗೆ ಬಂದಿದೆ. ನಾನೀಗ Jantar Mantar ನಲ್ಲಿದ್ದೇನೆ. ಬೆಳಿಗ್ಗೆ 10:30ಕ್ಕೆ ಆರಂಭ ಆಗುವಂತಹ ಪ್ರೊಟೆಸ್ಟ್ ಇದೇ ವೇದಿಕೆಯಲ್ಲಿ ಆರಂಭ ಆಗುತ್ತೆ. ಕಾಂಗ್ರೆಸ್ ಸರ್ಕಾರದ ಎಲ್ಲ ಸಚಿವರಾಗಿರ್ಬೋದು, CM, DCM ಹಾಗೂ ಶಾಸಕರು ಈ ಒಂದು ವೇದಿಕೆಯಲ್ಲಿ ಬಂದು ಪ್ರೊಟೆಸ್ಟ್ ಅನ್ನ ಮಾಡ್ತಾರೆ. ಇಡೀ ಇತಿಹಾಸದಲ್ಲೇ ಮೊದಲ ಬಾರಿಗೆ ಒಂದು ರಾಜ್ಯ ಸರ್ಕಾರ ದೆಹಲಿಗೆ ಬಂದು ಇಡೀ ಸಂಪೂರ್ಣ ಪ್ರತಿನಿಧಿಗಳು, ರಾಜ್ಯ ಸರ್ಕಾರದ ಪ್ರತಿನಿಧಿಗಳು ದೆಹಲಿಗೆ ಬಂದು ಪ್ರೊಟೆಸ್ಟ್ ಮಾಡ್ತಾ ಇರುವಂತದ್ದು, ಅದು ಕೇಂದ್ರ ಸರ್ಕಾರದ ವಿರುದ್ಧ ಒಂದು ರಾಜ್ಯಕ್ಕೆ ಅನ್ಯಾಯ ಆಗ್ತಿದೆ, ತೆರಿಗೆ ಪಾಲನ್ನ ಸರಿಯಾಗಿ ಕೊಡ್ತಿಲ್ಲ ಅನ್ನುವಂಥ ನಿಟ್ಟಿನಲ್ಲಿ ಕೇಂದ್ರ ಸರ್ಕಾರದ ವಿರುದ್ಧ ಪ್ರೊಟೆಸ್ಟ್ ಅನ್ನ ಮಾಡ್ತಾ ಇದ್ದಾರೆ. ಮುಖ್ಯವಾಗಿ ಲೋಕಸಭಾ ಚುನಾವಣೆ ಹೊಸ್ತಿಲಲ್ಲಿ ಈ ಒಂದು ಪ್ರೊಟೆಸ್ಟ್ ನಡೀತಾ ಇರೋದ್ರಿಂದ ಅದು ರಾಜಕೀಯ ತಿರುವನ್ನು ಕೂಡ ಪಡೆದುಕೊಂಡಿದೆ. ಏನು ಅಂತಂದ್ರೆ ಬಿಜೆಪಿ ಅವರು ಇದನ್ನ ರಾಜಕೀಯ ಸ್ಟಂಟ್ ಅಂತ ಕರೀತಿದ್ರೆ, ಇನ್ನು ಮುಖ್ಯವಾಗಿ ಕಾಂಗ್ರೆಸ್ನವರು ನಮಗೆ ಬೇಕಾದಂತಹ ತೆರಿಗೆ ಪಾಲನ್ನ ನಾವು ಕೇಳ್ತಾ ಇದ್ದೀವಿ ಅನ್ನುವಂತಹ ನಿಟ್ಟಿನಲ್ಲಿ ಅವರು ಕಾಂಗ್ರೆಸ್ನವರು ಕೇಳ್ತಿರ್ತಕ್ಕಂಥದ್ದು. ಒಂದು ವೇದಿಕೆ ಸಿದ್ಧ ಆಗಿದೆ. ಮತ್ತೆ ಇಲ್ಲಿ ಹೆಚ್ಚು ಜನ ಕೂತ್ಕೊಳ್ಳಿಕ್ಕೂ ಕೂಡ ಅವಕಾಶ ಇಲ್ಲ. ಮತ್ತೆ ಕಾರ್ಯಕರ್ತರಾಗಿರ್ಬೋದು, ಇನ್ನಿತರ ಯಾರೇ ಬಂದ್ರು
ನೀವು ಪೋಷಕರಾಗಲು ಕಾಯುತ್ತಿದ್ದೀರಾ? ಚಿಂತಿಸದಿರಿ. ಓಯಸಿಸ್ ಫರ್ಟಿಲಿಟಿ 90,000 ದಂಪತಿಗಳ ಜೀವನದಲ್ಲಿ ಸಂತೋಷವನ್ನು ತಂದಿದೆ. 7825893601ಗೆ ಕರೆ ಮಾಡಿ ಅತ್ಯದ್ಭುತ ರಿಯಾಯಿತಿ ಪಡೆಯಿರಿ ಹಾಗೂ ಎಲ್ಲರಿಗೂ ಗುಡ್ ನ್ಯೂಸ್ ಕೊಡಿ.
ಕೂಡ ಹೆಚ್ಚು ಜನ ಕೂತ್ಕೊಳ್ಳಿಕ್ಕೆ ಅವಕಾಶ ಇಲ್ಲ. ಯಾಕೆಂದ್ರೆ Jantar Mantar ನಲ್ಲಿ ಕಡಿಮೆ ಜನ ಸೇರುವಂತಹ ವ್ಯವಸ್ಥೆಯನ್ನ ಮಾಡಿರುವಂತಹದ್ದು. ಮುಖ್ಯವಾಗಿ ಶಾಸಕರಾಗಿರಬಹುದು, ಸಚಿವರು ಹಾಗೂ CM, DCM ಮಾತ್ರ ಈ ವೇದಿಕೆಯಲ್ಲಿರ್ತಾರೆ, ಪ್ರೊಟೆಸ್ಟ್ ಅನ್ನ ಮಾಡ್ತಾರೆ. ಕೇಂದ್ರ ಸರ್ಕಾರ ರಾಜ್ಯಕ್ಕೆ ತೆರಿಗೆ ಅನ್ಯಾಯವನ್ನ ಮಾಡ್ತಿದೆ. 1,87,000 ಕೋಟಿ ತೆರಿಗೆ ಅನ್ಯಾಯ ಆಗಿದೆ. ಹಾಗಾಗಿ ದೆಹಲಿಗೆ ಬಂದು ಪ್ರೊಟೆಸ್ಟ್ ಮಾಡ್ತೀವಿ ಅನ್ನುವಂಥ ನಿಟ್ಟಿನಲ್ಲಿ ಇಡೀ ಕಾಂಗ್ರೆಸ್ ಸರ್ಕಾರ ಇವತ್ತು ದೆಹಲಿಗೆ ಬಂದಿದೆ. ನಾನೀಗ Jantar Mantar ನಲ್ಲಿದ್ದೇನೆ. ಬೆಳಿಗ್ಗೆ 10:30ಕ್ಕೆ ಆರಂಭ ಆಗುವಂತಹ ಪ್ರೊಟೆಸ್ಟ್ ಇದೇ ವೇದಿಕೆಯಲ್ಲಿ ಆರಂಭ ಆಗುತ್ತೆ. ಕಾಂಗ್ರೆಸ್ ಸರ್ಕಾರದ ಎಲ್ಲ ಸಚಿವರಾಗಿರ್ಬೋದು, CM, DCM ಹಾಗೂ ಶಾಸಕರು ಈ ಒಂದು ವೇದಿಕೆಯಲ್ಲಿ ಬಂದು ಪ್ರೊಟೆಸ್ಟ್ ಅನ್ನ ಮಾಡ್ತಾರೆ. ಇಡೀ ಇತಿಹಾಸದಲ್ಲೇ ಮೊದಲ ಬಾರಿಗೆ ಒಂದು ರಾಜ್ಯ ಸರ್ಕಾರ ದೆಹಲಿಗೆ ಬಂದು ಇಡೀ ಸಂಪೂರ್ಣ ಪ್ರತಿನಿಧಿಗಳು, ರಾಜ್ಯ ಸರ್ಕಾರದ ಪ್ರತಿನಿಧಿಗಳು ದೆಹಲಿಗೆ ಬಂದು ಪ್ರೊಟೆಸ್ಟ್ ಮಾಡ್ತಾ ಇರುವಂತದ್ದು, ಅದು ಕೇಂದ್ರ ಸರ್ಕಾರದ ವಿರುದ್ಧ ಒಂದು ರಾಜ್ಯಕ್ಕೆ ಅನ್ಯಾಯ ಆಗ್ತಿದೆ, ತೆರಿಗೆ ಪಾಲನ್ನ ಸರಿಯಾಗಿ ಕೊಡ್ತಿಲ್ಲ ಅನ್ನುವಂಥ ನಿಟ್ಟಿನಲ್ಲಿ ಕೇಂದ್ರ ಸರ್ಕಾರದ ವಿರುದ್ಧ ಪ್ರೊಟೆಸ್ಟ್ ಅನ್ನ ಮಾಡ್ತಾ ಇದ್ದಾರೆ. ಮುಖ್ಯವಾಗಿ ಲೋಕಸಭಾ ಚುನಾವಣೆ ಹೊಸ್ತಿಲಲ್ಲಿ ಈ ಒಂದು ಪ್ರೊಟೆಸ್ಟ್ ನಡೀತಾ ಇರೋದ್ರಿಂದ ಅದು ರಾಜಕೀಯ ತಿರುವನ್ನು ಕೂಡ ಪಡೆದುಕೊಂಡಿದೆ. ಏನು ಅಂತಂದ್ರೆ ಬಿಜೆಪಿ ಅವರು ಇದನ್ನ ರಾಜಕೀಯ ಸ್ಟಂಟ್ ಅಂತ ಕರೀತಿದ್ರೆ, ಇನ್ನು ಮುಖ್ಯವಾಗಿ ಕಾಂಗ್ರೆಸ್ನವರು ನಮಗೆ ಬೇಕಾದಂತಹ ತೆರಿಗೆ ಪಾಲನ್ನ ನಾವು ಕೇಳ್ತಾ ಇದ್ದೀವಿ ಅನ್ನುವಂತಹ ನಿಟ್ಟಿನಲ್ಲಿ ಅವರು ಕಾಂಗ್ರೆಸ್ನವರು ಕೇಳ್ತಿರ್ತಕ್ಕಂಥದ್ದು. ಒಂದು ವೇದಿಕೆ ಸಿದ್ಧ ಆಗಿದೆ. ಮತ್ತೆ ಇಲ್ಲಿ ಹೆಚ್ಚು ಜನ ಕೂತ್ಕೊಳ್ಳಿಕ್ಕೂ ಕೂಡ ಅವಕಾಶ ಇಲ್ಲ. ಮತ್ತೆ ಕಾರ್ಯಕರ್ತರಾಗಿರ್ಬೋದು, ಇನ್ನಿತರ ಯಾರೇ ಬಂದರೂ ಕೂಡ ಹೆಚ್ಚು ಜನ ಕೂತ್ಕೊಳ್ಳಿಕ್ಕೆ ಅವಕಾಶ ಇಲ್ಲ. ಯಾಕೆಂದ್ರೆ Jantar Mantar ನಲ್ಲಿ ಕಡಿಮೆ ಜನ ಸೇರುವಂತಹ ವ್ಯವಸ್ಥೆಯನ್ನ ಮಾಡಿರುವಂತಹದ್ದು. ಮುಖ್ಯವಾಗಿ ಶಾಸಕರಾಗಿರಬಹುದು, ಸಚಿವರು ಹಾಗೂ CM, DCM ಮಾತ್ರ ಈ ವೇದಿಕೆಯಲ್ಲಿರ್ತಾರೆ, ಪ್ರೊಟೆಸ್ಟ್ ಅನ್ನ ಮಾಡ್ತಾರೆ.